ಸಹಿ ಹಾಕಿದ್ದಾರೆ ಒಂದು ಲೆಟರಿಗೆ. ಸೊ ನೀವು ಕೂಡ ಸುದೀಪ್ ಅವರ ಫ್ಯಾನ್ ಆಗಿರೋದ್ರಿಂದ
ಸಿನಿಮಾ ಇಂಡಸ್ಟ್ರಿಯ
ಸೊ ಜಸ್ಟ್
ಒಂದು ಹೇಳಿ.
ಏನ್ ಸಾರಿ, ನಾನು ಆ, ನಾನು ಸ್ವಲ್ಪ ನಾನು
ಕಮಿಟಿ ತರ ಬೇಕಾ ಬೇಡ ಅಂತ
ಬರೀ ಲೈಂಗಿಕ ದೌರ್ಜನ್ಯ ಅಂತ ಅಲ್ಲ,
ವರ್ಲ್ಡ್ ಇಂದ ದೂರದಿದ್ದೀನಿ.
ಸೇಫ್ಟಿ ಇಶ್ಯೂ ಸರ್.
ಹೆಣ್ಮಕ್ಳ ಇತರ ಆ, ಸಮಸ್ಯೆಗಳಿಗೂ ಕೂಡ ಪರಿಹಾರ ಒದಗಿಸಬೇಕಾದ್ರೆ ಹೇಮಾ ಕಮಿಟಿ ತರ ಇಲ್ಲೊಂದು ಕಾನೂನು ಕ್ರಮ ಆಗ್ಬೇಕು ಅಥವಾ ಒಂದು ಕಮಿಟಿ ರಚನೆ ಆಗ್ಬೇಕು ಅನ್ನೋ
ಸಮಸ್ಯೆಗಳಿಗೂ ಪರಿಹಾರ ಸಿಗ್ಬೇಕು.
Thirteen
ಉದ್ದೇಶ.
ಒಳ್ಳೆ ಆ, ಒಳ್ಳೆ ಆ, ಉದ್ದೇಶ. ಅಂಡ್ ಸುದೀಪ್ ಸರ್ ಅದನ್ನ ಲೀಡ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಇಂಡಸ್ಟ್ರಿ ಅವ್ರಿಗೆ ಸಾಥ್ ಕೊಡುತ್ತೆ.
ಅವ್ರು ಲೀಡ್ ಮಾಡ್ತಾ ಇಲ್ಲ ಸರ್, ಚೇತನ್ ಅವರ ನೇತೃತ್ವದಲ್ಲಿ, ಬಟ್ ಸಹಿ ಹಾಕಿದ್ದಾರೆ ಲೆಟರ್.
ಹಾ, ಓಕೆ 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 ನಾವು ನಾವು ಸೈನ್ ಆಗ್ತೀವಿ ಆಬ್ವಿಯಸ್ಲಿ.
Kavitha Lankesh ಅವರ ನೇತೃತ್ವದಲ್ಲಿ ಆಗ್ತಾರೆ
ಯಾ ಯಾ ನಾನು ಶುರು ಆಗ ಮಾಡ್ತೀನಿ.
ಸರ್. ಕಮಿಟಿಗೆ ನೀವು ಬೆಂಬಲ ಕೊಡ್ತೀರಾ ಸರ್, ಕಮಿಟಿ ಆಗ್ಲಿ ಅಂತ?
ಅಂದ್ರೆ ಸಿ, ಬರೀ ಸೈನ್ ಮಾಡಿಬಿಟ್ಟು ನಾನು ಹೋಗಿ ಆಮೇಲೆ ತಿರ್ಗಾ ಗುಹೆಯಲ್ಲಿ ಕೂತ್ಕೊಂಡು ಸಿನಿಮಾ ಮಾಡ್ತಾ ಕೂತ್ಕೊಂಡ್ರೆ there is no point ಅಲ್ವಾ? ಒಮ್ಮೆ ಸೈನ್ ಮಾಡಿದ್ಮೇಲೆ ಅದಕ್ಕೆ ಅದರ ಹಿಂದೆ ಏನ್ ಕೆಲಸ ಇದೆ ಅದನ್ನು ನಾನು ಮಾಡ್ಬೇಕಾಗುತ್ತೆ. ಸೊ I ನಂಗೆ ನೀವು ಹೇಳೋದ್ರಿಂದ ನನಗೆ ಗೊತ್ತಾಗ್ತಿದೆ. ಸೊ ನಾನು ಹೊರಗಡೆ ಹೋಗಿ ನೋಡ್ತೀನಿ ಏನೋ ವಿಷಯ ಅಂತ.
ತರ್ಟೀನ್ತ್ಗೆ ಮಹಿಳಾ ಆಯೋಗದವ್ರ ಜೊತೆ ಮೀಟಿಂಗ್ ಕೂಡ ಇದೆ ಸರ್.
ಓಕೆ ಓಕೆ
ನಟ ನಟಿ ಡನ್ ಸರ್.
ಇವತ್ತೇನ್ ಡೇಟ್? ಐ ಆರನೇ ತಾರೀಕು.
ಆರು ಸರ್.
ಸಹಿ ಹಾಕಿದ್ದಾರೆ ಒಂದು ಲೆಟರಿಗೆ. ಸೊ ನೀವು ಕೂಡ ಸುದೀಪ್ ಅವರ ಫ್ಯಾನ್ ಆಗಿರೋದ್ರಿಂದ
ಸಿನಿಮಾ ಇಂಡಸ್ಟ್ರಿಯ
ಸೊ ಜಸ್ಟ್ ಕಮಿಟಿ ತರ ಬೇಕಾ ಬೇಡ ಅಂತ
ಏನ್ ಸಾರಿ, ನಾನು ಆ, ನಾನು ಸ್ವಲ್ಪ ನಾನು ವರ್ಲ್ಡ್ ಇಂದ ದೂರದಿದ್ದೀನಿ.
ಬರೀ ಲೈಂಗಿಕ ದೌರ್ಜನ್ಯ ಅಂತ ಅಲ್ಲ, ಹೆಣ್ಮಕ್ಳ
ಸೇಫ್ಟಿ ಇಶ್ಯೂ ಸರ್.
ಸೇಫ್ಟಿ ಸಮಸ್ಯೆಗಳಿಗೂ ಪರಿಹಾರ ಸಿಗ್ಬೇಕು.
ಇತರ ಆ, ಸಮಸ್ಯೆಗಳಿಗೂ ಕೂಡ ಪರಿಹಾರ ಒದಗಿಸಬೇಕಾದ್ರೆ ಹೇಮಾ ಕಮಿಟಿ ತರ ಇಲ್ಲೊಂದು ಕಾನೂನು ಕ್ರಮ ಆಗ್ಬೇಕು ಅಥವಾ ಒಂದು ಕಮಿಟಿ ರಚನೆ ಆಗ್ಬೇಕು ಅನ್ನೋ ಉದ್ದೇಶ.
Thirteen
ಒಳ್ಳೆ ಆ, ಒಳ್ಳೆ ಆ, ಉದ್ದೇಶ. ಅಂಡ್ ಸುದೀಪ್ ಸರ್ ಅದನ್ನ ಲೀಡ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ಪೂರ್ತಿ ಇಂಡಸ್ಟ್ರಿ ಅವ್ರಿಗೆ ಸಾಥ್ ಕೊಡುತ್ತೆ.
ಅವ್ರು ಲೀಡ್ ಮಾಡ್ತಾ ಇಲ್ಲ ಸರ್, ಚೇತನ್ ಅವರ ನೇತೃತ್ವದಲ್ಲಿ, ಬಟ್ ಸಹಿ ಹಾಕಿದ್ದಾರೆ ಲೆಟರ್.
ಹಾ, ಓಕೆ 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 ನಾವು ನಾವು ಸೈನ್ ಆಗ್ತೀವಿ ಆಬ್ವಿಯಸ್ಲಿ.
ಕವಿತಾ ಲಂಕೇಶ್ ಅವರ ನೇತೃತ್ವದಲ್ಲಿ ಆಗ್ತಾರೆ
ಯಾ ಯಾ ನಾನು ಶುರು ಆಗ ಮಾಡ್ತೀನಿ.
ಸರ್. ಕಮಿಟಿಗೆ ನೀವು ಬೆಂಬಲ ಕೊಡ್ತೀರಾ ಸರ್, ಕಮಿಟಿ ಆಗ್ಲಿ ಅಂತ?
ಅಂದ್ರೆ ಸಿ, ಬರೀ ಸೈನ್ ಮಾಡಿಬಿಟ್ಟು ನಾನು ಹೋಗಿ ಆಮೇಲೆ ತಿರ್ಗಾ ಗುಹೆಯಲ್ಲಿ ಕೂತ್ಕೊಂಡು ಸಿನಿಮಾ ಮಾಡ್ತಾ ಕೂತ್ಕೊಂಡ್ರೆ there is no point ಅಲ್ವಾ? ಒಮ್ಮೆ ಸೈನ್ ಮಾಡಿದ್ಮೇಲೆ ಅದಕ್ಕೆ ಅದರ ಹಿಂದೆ ಏನ್ ಕೆಲಸ ಇದೆ ಅದನ್ನು ನಾನು ಮಾಡ್ಬೇಕಾಗುತ್ತೆ. ಸೊ I ನಂಗೆ ನೀವು ಹೇಳೋದ್ರಿಂದ ನನಗೆ ಗೊತ್ತಾಗ್ತಿದೆ. ಸೊ ನಾನು ಹೊರಗಡೆ ಹೋಗಿ ನೋಡ್ತೀನಿ ಏನೋ ವಿಷಯ ಅಂತ.
ತರ್ಟೀನ್ತ್ಗೆ ಮಹಿಳಾ ಆಯೋಗದವ್ರ ಜೊತೆ ಮೀಟಿಂಗ್ ಕೂಡ ಇದೆ ಸರ್.
ಓಕೆ ಓಕೆ
ನಟ ನಟಿ ಡನ್ ಸರ್.
ಇವತ್ತೇನ್ ಡೇಟ್? ಐ ಆರನೇ ತಾರೀಕು.
ಆರು ಸರ್.